ಪುಷ್ಪ 2 ಸಕ್ಸಸ್ ಖುಷಿಯಲ್ಲಿರುವಂತಹ ರಶ್ಮಿಕಾ ಮಂದಣ್ಣನ ಮುಂದಿನ ಬಾಲಿವುಡ್ ಚಿತ್ರ ಛಾವಾದ ಲುಕ್ ರಿವೀಲ್ ಆಗಿದೆ. ಒಬ್ಬ ಮಹಾನ್ ರಾಜನ ಹಿಂದೆ ಸರಿ ಸಾಟಿ ಇಲ್ಲದ ಶಕ್ತಿಯುತ ಪತ್ನಿ ಇರ್ತಾಳೆ ಅನ್ನೋದನ್ನ ಹೇಳುತ್ತಲೇ ರಶ್ಮಿಕಾ ಪಾತ್ರದ ಪೋಸ್ಟರ್ ರಿಲೀಸ್ ಮಾಡಲಾಗಿದೆ. ಚಿತ್ರದ ಟ್ರೇಲರ್ ಇದೇ ತಿಂಗಳ ಜನವರಿ 22ರಂದು ರಿಲೀಸ್ ಆಗ್ತಾ ಇದೆ. ಅದಕ್ಕೂ ಮೊದಲೇ ರಶ್ಮಿಕಾ ಪಾತ್ರದ ಎರಡು ಪೋಸ್ಟರ್ ರಿಲೀಸ್ ಆಗಿವೆ. ಈ ಮೂಲಕ ಕೊಡಗಿನ ಕುವರಿಯ ಹಿಸ್ಟಾರಿಕಲ್ ಸಿನಿಮಾದ ಮಹಾನ್ ರಾಣಿಯ ರೂಪವು ಹೆಚ್ಚು ಗಮನ ಸೆಳೀತಾ ಇದೆ. ಉರಿ ಚಿತ್ರದ ಮೂಲಕವೇ ಎಲ್ಲರ ಹೃದಯ ಕದ್ದ ನಟ ವಿಕಿ ಕೌಶಲ್ ಇಲ್ಲಿ ಛತ್ರಪತಿ ಸಂಭಾಜಿ ಮಹಾರಾಜಾಗಿಯೇ ಅಭಿನಯಿಸಿದ್ದಾರೆ. ಈ ಸಂಭಾಜಿ ಪತ್ನಿ ಮಹಾರಾಣಿ ಏಸುಬಾಯಿಯಾಗಿಯೇ ರಶ್ಮಿಕಾ ಮಂದಣ್ಣ ಇಲ್ಲಿ ನಟಿಸುತ್ತಿದ್ದಾರೆ. ಮಹಾರಾಣಿ ಏಸುಬಾಯಿಯಾಗಿ ಕಂಗೊಳಿಸ್ತಾ ಇದ್ದಾರೆ. ಪಕ್ಕಾ ಮಹಾರಾಷ್ಟ್ರಿಯನ್ ರೀತಿಯಲ್ಲಿಯೇ ಹೊಳಿತಾ ಇದ್ದಾರೆ. ಕೊಡಗಿನ ಕುವರಿ ಆದ್ರೂ ಎಲ್ಲೂ ಆ ಒಂದು ಫೀಲ್ ಇಲ್ವೇ ಇಲ್ಲ. ಪಕ್ಕಾ ಮಹಾರಾಣಿ ಏಸುಬಾಯಿಯಾಗಿಯೇ ಕಾಣಿಸ್ತಿದ್ದಾರೆ. ಡೈರೆಕ್ಟರ್ ಲಕ್ಷ್ಮಣ್ ಉತ್ತೇಕರ್ ಒಳ್ಳೆ ಕಾಸ್ಟಿಂಗ್ ಅನ್ನ ಮಾಡಿದ್ದಾರೆ. ಛತ್ರಪತಿ ಸಂಭಾಜಿ ಮಹಾರಾಜ್ ಪಾತ್ರಕ್ಕೆ ವಿಕಿ ಕೌಶಲ್ರಂತಹ ಕಲಾವಿದನನ್ನೇ ಆಯ್ಕೆ ಮಾಡಿದ್ದಾರೆ. ಹಾಗಾಗಿಯೇ ಈ ಜೋಡಿ ಇಲ್ಲಿ ವಿಶೇಷವಾಗಿಯೇ ಕಾಣಿಸ್ತಿದೆ. ಚಿತ್ರದ ಟೀಸರ್ ತುಂಬಾನೇ ಚೆನ್ನಾಗಿದೆ. ಹಿಸ್ಟಾರಿಕಲ್ ಆಕ್ಷನ್ ಚಿತ್ರ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ಸುತ್ತೆ. ಇನ್ನು ಹಿಸ್ಟಾರಿಕಲ್ ಆಕ್ಷನ್ ಸಿನಿಮಾ ಪ್ರೇಮಿಗಳ ದಿನ ಬರ್ತಾ ಇದೆ. ಈ ಮೂಲಕ ಈ ಚಿತ್ರದಲ್ಲಿ ಪ್ರೀತಿಯ ಪರಮ ಸತ್ಯವೂ ಇದೆ ಅನ್ಸುತ್ತೆ. ಪ್ರೀತಿ ಪ್ರೇಮದ ಕತೆ ಇರೋ ಚಿತ್ರಗಳು ಸಾಮಾನ್ಯವಾಗಿ ಪ್ರೇಮಿಗಳ ದಿನವೇ ರಿಲೀಸ್ ಆಗುತ್ತೆ. ಆ ಸಾಲಿಗೆ ಈ ಸಿನಿಮಾವು ಸೇರ್ತಾ ಇದೆ. ಸಿನಿಮಾದ ಇನ್ನಷ್ಟು ಅಪ್ಡೇಟ್ಸ್ಗಾಗಿ ಮುಂದಿನ ದಿನಗಳಲ್ಲಿ ಎದುರು ನೋಡಬೇಕಿದೆ.